ಉದ್ಯೋಗ, ವೃತ್ತಿ ಜೀವನದಲ್ಲಿ ಪ್ರಗತಿಗಾಗಿ ಮಾನವ ಗುರುವಿನ saralvaastu ಮಾರ್ಗದರ್ಶನ.
ಬಿ ಎಸ್ ಸಿ ಆದ ನಂತರ ಎಮ್ ಎಸ್ ಸಿ ಮಾಡಬೇಕು ಅನ್ನೋದು ಆಸೆ ಇತ್ತು. ಅದನ್ನ ಮಾಡಬೇಕಾ ಅಥವಾ ಜಾಬ್ಗೆ ಹೋಗ್ಬೇಕಾ ಅನ್ನೋದು ಎರಡು ನನಗೆ ಕನ್ಫ್ಯೂಷನ್ಸ್ ಇತ್ತು. saralvaastuವಿಂದ ನನಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಕ್ತು ಜಾಬಲ್ಲೂ ಕೂಡ. ಹಾಗೇನೆ ಬಟ್ ನನ್ನಲ್ಲಿ ಆಸೆ ಇತ್ತಲ್ವ ಎಮ್ ಎಸ್ ಸಿ ಮಾಡಬೇಕು ಅನ್ನೋದು, ಅದು ಕೂಡ ಈಡೇರ್ತು. ಹೇಗೆ ಅಂತಂದರೆ ಜಾಬ್ ಆಮೇಲೆ ನಂಗೂ ಮಾಡ್ಬೋದು, ಫಸ್ಟ್ ಎಜುಕೇಷನ್ ಮಾಡೋಣ ಅನ್ನೋದು ಬಂತು. ಅದಕ್ಕೆ ತಕ್ಕಂಗೆ ಕಾಲೇಜಿಂದನೇ ನನಗೆ ಬರ್ತಾ ಹೋಯಿತು ಆಪರ್ಚುನಿಟೀಸು ಎಮ್ ಎಸ್ ಸಿ ಮಾಡಿ ಅಂತಂದ್ಬಿಟ್ಟು. ಅದಾದಮೇಲೆ ಫ್ಯಾಷನ್ ಡಿಸೈನಿಂಗ್ ಆಗಿರೋದ್ರಿಂದ ಫ್ಯಾಷನ್ ಶೋಸ್ ಇರುತ್ತೆ. ಗುರುಜಿ ಹೇಳಿ ದಿಕ್ಕಲ್ಲೇ ಕುತ್ಕೊಂತಿದ್ದೆ. ಮತ್ತೆ ಯಾವ ನಾನು ಯಾವುದಾದ್ರೂ ಥೀಮ್ ತೊಗೊಂಡ್ರೆ ಅವ್ರು ಯಾವ ಕಲರ್ಸ್ ಕೊಟ್ಟಿದ್ರು ಆ ಕಲರ್ಸ್ಗೆ ಮ್ಯಾಚ್ ಆಗುವಂಥ ಥೀಮ್ಸ್ನ ತೊಗೊಂಡೆ, ಅದು ನನಗೆ ಕ್ಲಿಕ್ ಆಗ್ತಾ ಇತ್ತು. ಡೇಟ್ ಆಫ್ ಬರ್ತ್ ಮೇಲೆ ನನಗೆ ಕೊಟ್ಟಿದ್ದಂಥ ಕಲರ್ಸ್ಗಳದು. ಈ ಗಲಾಟೆಗಳ ನಡುವೆ ಓದ್ಕೊಳ್ಳೋದಕ್ಕೆ ಟೈಮ್ ಇರ್ತಾ ಇರಲಿಲ್ಲ. ಗುರುಜಿಗಳು ಹೇಳಿದ ದಿಕ್ಕಲ್ಲಿ ಕುತ್ಕೊಂಡು ಓದೋಕೆ ಸ್ಟಾರ್ಟ್ ಮಾಡಿದೆ. ಒಂದು ಫೈವ್ ಅವರ್ಸ್ ಅಷ್ಟೇ ನಾನು ಸ್ಪೆಂಡ್ ಮಾಡಿದ್ರು ಕೂಡ I get a more result, positive results ನನಗೆ ಬರ್ತಾ ಹೋಯಿತು. ಇದೆಲ್ಲದೂ ಕೂಡ ಗುರುಜಿಗೆ ಥ್ಯಾಂಕ್ಫುಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ.